ಮನೆ ಪ್ರಾಬ್ಲಮ್ ಸರ್ ನಮಗೆ, ಎಲ್ಲೋದ್ರೂ ಕೆಲಸಕ್ಕೆ ಹಿಡಿತಾ ಇರಲಿಲ್ಲ, ಪೇಮೆಂಟ್ಗಳು ಕೊಡ್ತಾ ಇರಲಿಲ್ಲ.
ಹಾ ಹಾ.
ಅದಕ್ಕೋಸ್ಕರ ಯೂಟ್ಯೂಬಲ್ಲಿ ನೋಡಿಕೊಂಡು ನಾವು ಬಂದಿದ್ದು.
ಅಮ್ಮನ ಸನ್ನಿಧಾನಕ್ಕೆ.
ಹಾಂ ಹಾಂ.
ಇವಾಗ ಹೆಂಗ್ ಫೀಲ್ ಮಾಡ್ತಾ ಇದ್ದೀರಮ್ಮ?
ಈಗ ಸ್ವಲ್ಪ ಪರವಾಗಿಲ್ಲ ಸರ್, ನೆಮ್ಮದಿ ಇದೆ ಸ್ವಲ್ಪ, ಮನ್ಸಿಗೇನೋ ರಿಕವರಿ ಆಗ್ತಾ ಇದೆ.
ಹೌದಾ? ಹೌದಾ? ಅವಾಗ ನೀವು ಅಳ್ತಾ ಇದ್ದೀರಿ, ಅದಕ್ಕಾಗಿ ಎಷ್ಟು ಕಷ್ಟ ಇದ್ರೆ ಅಳ್ತಾರೆ ಜನಗಳು.
ಹಾಂ, ಬಂದೈತೆ ಸರ್. ಹಾಂ, ಹೌದು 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 ಸರ್.
ಹೌದಾ?
ಹಾಂ, ಅಮ್ಮನೇ ಅಮ್ಮನೇ ಬಂದು ಸೇರ್ಕೊಂಡಂಗೆ ಆಗೋಯ್ತು ನನಗೆ.
ಇವಾಗ ಇಲ್ಲಿಗೆ ಬಂದ್ಮೇಲೆ ಹೌದಾ?
ಹ್ಞೂ ಸರಿ.
ಬರೋ ಭಕ್ತಾದಿಗಳು ಏನ್ ಹೇಳ್ತೀರಮ್ಮ?
ಅವ್ರಿಗೂ ಅದನ್ನೇ ಹೇಳೋ ಸರ್, ನಮ್ಮಿಂದ ಇನ್ನೊಬ್ರಿಗೆ ಒಳ್ಳೇದಾಗ್ಬೇಕಲ್ವಾ, ಎಲ್ಲರಿಗೂ ಒಳ್ಳೇದಾಗಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು.
ಹಾ.
ಈಗ ದೂರ ದೂರ ಎಷ್ಟೆಷ್ಟು ದೂರ ಹೋಗ್ತೀರಿ ಅಷ್ಟು ಇಷ್ಟು ಒಂದು ಅಮೌಂಟ್ ಕೇಳ್ತಾರೆ, ಇವ್ರೇನು ಇಲ್ಲಿ ಕೇಳಲ್ಲ.
ಹ್ಮ್ ಹ್ಮ್ ಅಂದ್ರೆ ನಿಮ್ಗೆ ನಂಬಿಕೆ ಇದೆ ಅಮ್ಮನ ಮೇಲೆ?
ಹಾಂ, ನಂಬಿಕೆ ಇದೆ ಸರ್, ನಂಬಿಕೆ.
ನೂರ್ ಪರ್ಸೆಂಟ್.
ಹಾಂ, ನಂಬಿಕೆ ಇದೆ ಸರ್.
ಹೊಸದಾಗಿ ಬರೋದು ಭಕ್ತಾದಿಗಳು ಏನ್ ಹೇಳಕ್ ಬಯಸ್ತೀರ?
ಹೊಸ್ದಾಗಿ ಬರೋದು ಅಮ್ಮನ್ನೇ ನಂಬಿಕೆ ಮೇಲೆ ಬರ್ಬೇಕಲ್ವಾ. ಈಗ ನಂಬಿಕೆ ಮೇಲೆ ಇದ್ಕೊಂಡು ನಾವು ನಂಬಿಕೆ ಮೇಲೆ ಬರಬೇಕು. ಎರಡು ದಿವಸ ಬರೋದು ಇನ್ನೊಂದ್ ಕಡೆ ಹೋಗೋದನ್ನ ಅಮ್ಮ ನಂಬಿಕೆ ಹಿಡಿಬೇಕು ನಾವು, ಏನ್ ಮಾಡ್ತಾಳೆ ನೋಡೋಣ ಅಂತ ಅಲ್ವಾ.
ಕಬ್ಬಾಳಮ್ಮ ಅಂದ್ರೆ ತುಂಬಾ ಪವರ್ಫುಲ್.
ತುಂಬಾ ಪವರ್ ಅವಳು.
ಆ ಅಮ್ಮನ್ ಪವರ್
ಪರವಾಗಿಲ್ಲ ಸರ್, ನಂಗೆ ಒಂಥರ ನೆಮ್ಮದಿ ಆಯ್ತು ಸ್ವಲ್ಪ, ಏನೋ ಒಂಥರ ಏನೋ ಸಿಕ್ಕದಂಗೆ ಆಗೋಯ್ತು ನನಗೆ.
ನಿಮ್ಗೆ ಪರಿಹಾರ ಸಿಗುತ್ತೆ ಅಂತ ನೀವು ಅನ್ಕೋತಾ ಇದ್ದೀರಾ?
ಸಿಗುತ್ತೆ, ನಂಬಿಕೆ ಇದೆ ಸರ್ ನನಗೆ. ಅಮ್ಮನ ಕಣ್ಣು ದೃಷ್ಟಿ ಒಳ್ಳೆ ಚೆನ್ನಾಗಿದೆ, ಪವರ್ ಚೆನ್ನಾಗಿದೆ ಅಮ್ಮಂದು.
ಹಾ. ಹ್ಮ್.